ಮಂಗಳೂರು ಕ್ರೈಸ್ತ ಧರ್ಮಕ್ಷೇತ್ರದ ಸ್ತ್ರೀ, ಯುವಜನ, ಸಾಮಾಜಿಕ ಮಾಧ್ಯಮ ಹಾಗೂ ಸಾಮಾಜಿಕ ನ್ಯಾಯ ಆಯೋಗ, ಅಖಿಲ karnataka ಮಾನವ ಹಕ್ಕುಗಳ ಸಂಯುಕ್ತ ಕ್ರೈಸ್ತ ಐಕ್ಯತಾ ವೇದಿಕೆ, ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ, ಮದರ್ ತೆರೇಸಾ ವಿಚಾರ ವೇದಿಕೆ ಹಾಗೂ ಸಂತ ಅಲೋಷಿಯಸ್ ವಿಶ್ವವಿದ್ಯಾನಿಲಯದ ವತಿಯಿಂದ ಶುಕ್ರವಾರ ಮಿನಿ ವಿಧಾನಸೌಧದೆದುರು ಮಹಿಳೆಯರ ಮೇಲಿನ ದೌರ್ಜನ್ಯ ಖಂಡಿಸಿ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಬಳಿಕ ಮಾತನಾಡಿದ ಕ್ರೈಸ್ತ ಸಮುದಾಯದ ಮುಖಂಡರು ಈ ಒಂದು ಘಟನೆಯನ್ನ ಖಂಡಿಸಿದ್ರು. ಇದೇ ಸಂದರ್ಭದಲ್ಲಿ ಬಂಟ್ವಾಳದ ಕುಗ್ರಾಮದಿಂದ ಮಂಗಳೂರಿಗೆ ಬಂದು ಕಾನೂನು ವಿದ್ಯಾಭ್ಯಾಸ ಮಾಡುತ್ತಿದ್ದ ಅವಧಿಯಲ್ಲಿ ರಾತ್ರಿ ವೇಳೆ ಪ್ರಯಾಣದ ವೇಳೆಯಲ್ಲೂ ಇಲ್ಲದ ಭಯ ಈಗ ಹಗಲು ಹೊತ್ತಿನಲ್ಲಿ ಕಾಡುತ್ತಿದೆ ಎಂದು ಹೇಳಿದ್ದಾರೆ. ಅತ್ಯಾಚಾರ ಸೇರಿದಂತೆ ಜೈಲು ಶಿಕ್ಷೆ ಅನುಭವಿಸಿ ಹೊರಬರುವ ಆರೋಪಿಗಳಿಗೆ ಸ್ವಾಗತ ಮಾಡುವಂತಹ ಸಮಾಜದ ನಡೆ ಕೊನೆಗೊಳ್ಳುವ ತನಕ ನಮ್ಮ ಸಾಮಾಜಿಕ ಶಿಕ್ಷಣ ನ್ಯಾಯಾಂಗ ವ್ಯವಸ್ಥೆ ಸುಧಾರಣೆಯಾಗದೆ ಹೆಣ್ಣು ಮಕ್ಕಳ ಮೇಲಿನ ಇಂತಹ ದೌರ್ಜನ್ಯ ಪ್ರಕರಣಗಳಿಗೆ ಕಡಿವಾಣ ಬೀಳದು ಎಂದು ಹೇಳಿದರು.
ಮಹಿಳೆಯರಿಗೆ ರಕ್ಷಣೆ ಬೇಕು.
ಮನೆ ಮಂದಿರಗಳಲ್ಲಿ,
ಸಮಾನತೆ ಬೋಧಿಸಿ, ಸಮಾನತೆ ಬೋಧಿಸಿ.
ಮನೆ ಮಂದಿರಗಳಲ್ಲಿ ಬೇಟ ಪಡಾವೋ, ಬೇಟ ಪಡಾವೋ, ಹೆಣ್ಣು ಮಕ್ಕಳೇ ಭಯಭೀತರಾಗಬೇಡಿ, ಹೆಣ್ಣು ಮಕ್ಕಳೇ ಭಯಭೀತರಾಗಬೇಡಿ.
ಬೇಟಿ ಬಚಾವೋ, ಬೇಟಿ ಬಚಾವೋ. ಹೋರಾಡಿ, ಹೋರಾಡಿ.
ಮೈಂಡ್ ಡ್ರೆಸ್ ದಯವಿಟ್ಟು ನೀವು ಇದರಲ್ಲಿ ಪಾಲ್ಗೊಳ್ಳುವುದು. ಇಲ್ಲ ಅಂದರೆ ಇಲ್ಲ, ಹೌದು ಅಂದರೆ ಹೌದು, ಇಲ್ಲ ಅಂದರೆ ಹೌದು ಅಂದರೆ ಇಲ್ಲ.
ನೋ, ನಾವು ನಮ್ಮ ಹಕ್ಕನ್ನು ಗಳಿಸಿಕೊಳ್ಬೇಕು. ನಾವು ನಮಗೆ ಯಾರಾದ್ರೂ ಹಕ್ಕು ಕೊಡಿಸಲಿಕ್ಕೆ ಬರ್ತಾರೆ ಅಂತ ಹೇಳಿಕೊಂಡು ನಾವು ಕೂತುಕೊಳ್ಳುವುದು ಅಂತ ಹೇಳಿ ಆದ್ರೆ ಅದು ಅಷ್ಟು ದೊಡ್ಡ ಫೂಲಿಶ್ನೆಸ್ ಬೇರೆ ಯಾವುದೂ ಇಲ್ಲ. ಬಹುಶಃ ನಿಮಗೆ ಗೊತ್ತಿರ್ಬೋದು, ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಎರಡನಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆ ಪ್ರಕರಣ, ಸೌಜನ್ಯ ಕೊಲೆ ಪ್ರಕರಣದ ಗೆ ಅವನ್ ಅವನನ್ನು ಯಾರೋ ಒಬ್ಬನನ್ನು ಹಿಡಿದು ಜೈಲಿಗೆ ಕಳಿಸಿದ್ರು ನಮ್ಮ ಅಧಿಕಾರಿಗಳು, ರಕ್ಷಕರು. ನಮ್ಮ ಯಾರೋ ಒಬ್ಬ ಪಾಪದವನನ್ನು ಕರ್ಕೊಂಡು ಹೋಗಿ ಅವನನ್ನು ಜೈಲಿಗೆ ಕಳಿಸಿಕೊಟ್ರು. ಅವನನ್ನು ಎರಡ್ ಸಾವಿರ.
ಮಾತಾದ್ಮೇಲೆ ನನಗೆ ಬೈದ್ರು ಬೈದ್ರು ಬೈದ್ರು, ಗಂಡಸರಿಗೆ ಪುರುಷರಿಗೆ ಬೈದ್ರು. ನಾವು ನಿಮ್ಮೊಟ್ಟಿಗಿದ್ದೇವೆ, ನಿಮಗೆ ಬೆಂಬಲ ಸೂಚಿಸಲಿಕ್ಕೆ, ನಿಮಗೆ ಸಹಕಾರ ಕೊಡಲಿಕ್ಕೆ. ನಾವು ಅಂಥವರಲ್ಲ, ಹೌದಾ? ನಾವು ಅಂಥವರಲ್ಲ, ನಾವು ನಿಮ್ಮೊಟ್ಟಿಗಿದ್ದೇವೆ. ಮದರ್ ತೆರೇಸಾ ವಿಚಾರ ವೇದಿಕೆ.